ಗ್ರೀಕ್ ಪುರಾಣದಲ್ಲಿ ಉಲ್ಲೇಖವಾಗಿರೋ ರಾಜ್ಕುಮಾರ ಪ್ಯಾರಿಸ್ ಮತ್ತು ಕ್ವೀನ್ ಹೆಲೆನ್ರ ಪ್ರೇಮ ಕಥೆ ಬಗ್ಗೆ ಈ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ದೀವಿ. ಗ್ರೀಸ್ನ ಶ್ರೀಮಂತ ನಗರಿ ಸ್ಪಾರ್ತಾ. ಒಂದಿನ Troy ದೇಶದ ರಾಜ್ಕುಮಾರ ಇಲ್ಲಿಗೆ ಬರ್ತಾನೆ. ಅವನ ಹೆಸರು ಪ್ಯಾರಿಸ್. ಇಲ್ಲಿಗೆ ಬರೋನು ಜಗತ್ತಿನ ಅತ್ಯಂತ ಸುಂದರಿಯನ್ನ ನೋಡ್ತಾನೆ. ಆಕ್ಚುಲಿ ಗುಟ್ಟೇನು ಅಂದ್ರೆ ಅವಳನ್ನ ನೋಡೋಕೆ ಅಂತಾನೆ ಇಲ್ಲಿಗೆ ಬಂದಿದ್ದಾನೆ. ಆದ್ರೆ ಸೀದಾ ತಾನು ಜಗತ್ತಿನ ಸುಂದರಿ ಹೆಲೆನ್ನ ನೋಡಕ್ಕೆ ಬಂದಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಕಾರಣ, ಅವಳು ಸ್ಪಾರ್ತಾದ ದೊರೆ ಮಿನೆಲಾಸ್ನ ಮಡದಿ, ಅವನ ಸಿಂಹಾಸನಕ್ಕೆ ರಾಣಿ. ಸಂಪತ್ತು, ಅಧಿಕಾರ, ಸಾಮ್ರಾಜ್ಯನ ಆಕ್ರಮಿಸೋ ಯಾವ ಉದ್ದೇಶನೂ ಪ್ಯಾರಿಸ್ಗಿಲ್ಲ. ಇರೋದು ಒಂದೇ ಆಸೆ, ಅದೇ ರಾಣಿ ಹೆಲೆನ್ನ ನೋಡೋದು. ಮಿನಾಲಸ್ನ ಅರಮನೆಯಲ್ಲಿ ಅತಿಥಿಯಾಗಿ ಪ್ಯಾರಿಸ್ ಉಳ್ಕೋತಾನೆ. ಬಂದ ಅತಿಥಿನ ರಾಣಿ ಹೆಲೆನ್ ಕೂಡ ಸ್ವಾಗತಿಸ್ತಾಳೆ. ಇಂಟ್ರೆಸ್ಟಿಂಗ್ಲಿ, ಪ್ಯಾರಿಸ್ನ ನೋಡಿದ್ದೇ ಹೆಲೆನ್ ಅವನ ನೋಟಕ್ಕೆ, ಒಟ್ಟು ವರ್ಚಸ್ಸಿಗೆ ಮಾರು ಹೋಗ್ತಾಳೆ. ಇಬ್ರಲ್ಲೂ ಒಂದೇ ವೈಬ್. ಹೆಲೆನ್ ಹಾಗೂ ಪ್ಯಾರಿಸ್ ಒಬ್ರನ್ನೊಬ್ರು ಮೀಟ್ ಆದ ಕೂಡ್ಲೆ ಯಾವುದೋ ಮೋಡಿಗೊಳಗಾಗ್ತಾರೆ. ಹೇಗಿದು? ಪ್ಯಾರಿಸ್ ಏನೋ ಒಂದು ಉದ್ದೇಶ ಇಟ್ಕೊಂಡ್ ಬಂದಿದ್ದ, ಆದ್ರೆ ಹೆಲೆನ್ಗೇನಾಯ್ತು? ಗ್ರೀಕ್ Mythology ಪ್ರಕಾರ ಇದೆಲ್ಲ ದೇವರ ಆಟ. ನಿಜವಾಗ್ಲೂ ಹೆಲೆನ್ ಮತ್ತು ಪ್ಯಾರಿಸ್ರ ಪ್ರೇಮದಾಟಕ್ಕೆ ದೇವತೆಗಳ ಹುಡುಗಾಟನೇ ಕಾರಣ. ಒಂದಿನ ದೇವತೆಗಳೆಲ್ಲ ಸೇರಿ ರಾಜ್ಕುಮಾರ ಪಿಲಿಯೋಸ್ ಮತ್ತು ರಾಜ್ಕುಮಾರಿ ಥೀಟೀಸ್ರ ಗ್ರ್ಯಾಂಡ್ ಮದುವೆ ಮಾಡಿಸ್ತಾರೆ. ಎಲ್ಲಾ ದೇವತೆಗಳಿಗೂ ಮದುವೆಯ ಆಮಂತ್ರಣ ಹೋಗುತ್ತೆ, ಆದ್ರೆ ಎರಿಸ್ ಅನ್ನೋ ಒಬ್ಬ ದೇವತೆನ ಬಿಟ್ಟು. ಹಾಗಾಗಿ ಈ ಎರಿಸ್ಗೆ ಸಿಕ್ಕಾಪಟ್ಟೆ ಅವಮಾನ ಆಗತ್ತೆ. ಈ ಅವಮಾನಕ್ಕೆ ನಾನ್ ಪ್ರತೀಕಾರ ತೀರಿಸ್ಲೇಬೇಕು ಅಂತ ಅವಳೇನ್ ಮಾಡ್ತಾಳೆ, ಮದುವೆಗೆ ಬಂದು ಆ ಗುಂಪಿನ ಮಧ್ಯೆ ತನ್ನ ಹತ್ರ ಮಾತ್ರನೇ ಇರೋ ವಿಶೇಷವಾದ ಗೋಲ್ಡನ್ ಆಪಲ್ನ ಎಸೆದ್ ಬಿಡ್ತಾಳೆ. ಈ ಆಪಲ್ ಯಾರ್ ಕೈಗೆ ಸೇರುತ್ತೋ ಅವರು ಪವಿತ್ರವಾಗಿರೋ ದೇವತೆ ಅಂತ ಹೇಳ್ಬಿಡ್ತಾಳೆ. ಆಪಲ್ ತನ್ ಕಡೆಗೆ ಬೀಳ್ಲಿ ಅಂತ ಪ್ರತಿಯೊಬ್ರು ಎದುರು ನೋಡ್ತಾರೆ. ಆದ್ರೆ ಮೂವರು ದೇವತೆಗಳು ಮಾತ್ರ ಆಪಲ್ ತನ್ನದೇ ತನ್ನ ಕಡೆಗೆ ಬಿತ್ತು ಅಂತ ಹಠಕ್ ಬೀಳ್ತಾರೆ. ಹೇರಾ, ಎಥೆನಾ, ಎಫ್ರಾಡೈಟ್ ಅನ್ನೋ ಮೂವರು ದೇವತೆಗಳ ಕಾದಾಟ ನಿಲ್ಸೋದಿಕ್ಕೆ ಒಬ್ಬ ಮಧ್ಯವರ್ತಿಯ ಅವಶ್ಯಕತೆ ಬರುತ್ತೆ. ಅವರು ನ್ಯಾಯ ಕೇಳೋಕೆ ಕರ್ಸೋ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಟ್ರಾಜಾನ್ನ ರಾಜ್ಕುಮಾರ ಪ್ಯಾರಿಸ್. ಆಪಲ್ ನನ್ಗೆ ಸಿಗೋ ಥರ ಮಾಡು, ನಾನು ಇಡೀ ಜಗತ್ತಿನ ಮೇಲೆ ನಿನ್ಗೆ ಪವರ್ ಸಿಗೋ ಹಾಗೆ ಮಾಡ್ತೀನಿ ಅಂತ ಹೇರಾ ಅನ್ನೋ ದೇವತೆ ಪ್ಯಾರಿಸ್ಗೆ ಆಮಿಷ ಓಡ್ತಾಳೆ. ನಿನ್ನನ್ನ ಜಗತ್ತಿನ ಅತ್ಯಂತ ವಿವೇಕಿ, ಚಾಣಾಕ್ಷ ಮತ್ತು ಪವರ್ಫುಲ್ ಸೈನ್ಯ ಹೊಂದಿರೋನಾಗ್ ಮಾಡ್ತೀನಿ ಅಂತ ಎಥೆನಾ ಅನ್ನೋ ದೇವತೆ ಹೇಳ್ತಾಳೆ. ಆದ್ರೆ ಎಫ್ರೋಡೈಟ್ ಅನ್ನೋ ದೇವತೆ ಜಗತ್ತಿನ ಅತಿ ಸುಂದರಿ ಹೆಲೆನ್, ಅವಳ ಪ್ರೀತಿ ನಿನಗ್ ಸಿಗೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಜಗತ್ತಿನ ಅಪ್ರತಿಮ ಸುಂದರಿಯ ಪ್ರೇಮ ತನಗ್ ಸಿಗೋದಾದ್ರೆ ಯಾಕಾಗ್ಬಾರ್ದು ಅಂತ ಗೋಲ್ಡನ್ ಆಪಲ್ನ ಎಫ್ರೋಡೈಟ್ ದೇವತೆ ಕೊಟ್ಟು ತಾನು ಸ್ಪಾರ್ತಾದ ರಾಣಿ ಹೆಲೆನ್ಲ ನೋಡೋದಿಕ್ಕೆ ಗ್ರೀಸ್ ದೇಶಕ್ಕೆ ಹೊರಡ್ತಾನೆ. ಸ್ಪಾರ್ತಾದ ರಾಜನ ಆತಿಥ್ಯದಲ್ಲಿದ್ಕೊಂಡೇ ಅವನ ರಾಣಿಯನ್ನ ತನ್ನ ಜೊತೆಗೆ ಕರೆದೊಯ್ಯೋ ತಯಾರಿ ನಡೆಸ್ತಾನೆ. ಹೆಲೆನ್ ಮತ್ತೆ ಪ್ಯಾರಿಸ್ ಗ್ರೀಸ್ ಬಿಟ್ಟು Troy ಅಂದ್ರೆ ಇಂದಿನ ಟರ್ಕಿ ದೇಶಕ್ಕೆ ಓಡ್ ಹೋಗ್ತಾರೆ. ಕಿಂಗ್ ಮಿನಲಾಸ್ಗೆ ಹಾರ್ಟ್ ಬ್ರೇಕ್ ಆಗಿದ್ದಲ್ಲದೆ ತನ್ನ ಪ್ರಜೆಗಳ ಮುಂದೆ ಅವಮಾನನೂ ಆಗುತ್ತೆ. ತನ್ನ ಮಡದಿನ ಟ್ರಾಯ್ನಿಂದ ಕರೆಸ್ಕೊಂಡ್ರೆ ಮಾತ್ರನೇ ತನ್ನ ಗೌರವ ಅಂತ ಜಗತ್ತಲ್ಲೇ ಅತ್ಯಂತ ಶಕ್ತಿಯುತವಾದ ಸೈನ್ಯನ ಕಟ್ತಾನೆ. ತನ್ನ ರಾಣಿ ಹೆಲೆನ್ನ ವಾಪಸ್ ಪಡೆಯೋದಕ್ಕೆ ಹಡಗುಗಳ ಜೊತೆ Troy ಕಡೆಗೆ ಪ್ರಯಾಣ ಬೆಳೆಸ್ತಾನೆ. ಗ್ರೀಕ್ ಪುರಾಣದ ಪ್ರಕಾರ ಈ ಹೋರಾಟ 10 ವರ್ಷಗಳ ಕಾಲ ನಡೀತು. ಟ್ರೋಜಾನ್ ವಾರ್ ಅನ್ನೋದು ಗ್ರೀಕ್ ಪುರಾಣದಲ್ಲಿ ಅತ್ಯಂತ ಪ್ರಸಿದ್ಧವಾಗಿರೋ ಕಥನ. ಈ ವಾರ್ನಲ್ಲಿ ಸಾಕಷ್ಟು ಸಾವುಗಳಾದ್ವು, ಸಂಪತ್ತುಗಳು ನಷ್ಟ ಆದ್ವು. ಇದೆಲ್ಲದರ ಕೇಂದ್ರ ಹೆಲೆನ್ ಮತ್ತೆ ಪ್ಯಾರಿಸ್. ಕೊನೆಗೆ ಗ್ರೀಸ್ ಸೈನ್ಯದ ಕುತಂತ್ರದಿಂದ ಪ್ಯಾರಿಸ್ಗೆ ಸೋಲಾಯ್ತು ಅಂತ ಹೇಳಲಾಗತ್ತೆ. ಒಂದು ದೈತ್ಯ ಮರದ ಕುದುರೆಯನ್ನ ಗ್ರೀಸ್ ಸೈನ್ಯ Troy ನಗರಕ್ಕೆ ಕಳಿಸಿದ್ರಂತೆ. ಇದು ಯುದ್ಧ ಶಾಂತಿಯ ಸಂಕೇತ, ಗ್ರೀಸ್ನವರು ಕಳಿಸಿರೋ ಉಡುಗೊರೆ ಅಂತ ತಿಳಿದು Troy ಸೈನ್ಯ ಅದನ್ನ ನಗರದೊಳಗೆ ತಂದ್ರಂತೆ. ಆದ್ರೆ ಆ ಮರದ ಕುದುರೆ ಒಳಗಡೆ ಗ್ರೀಕ್ ಸೈನಿಕರು ಅಡಗಿ ಕುಳಿತು ಅನಿರೀಕ್ಷಿತವಾಗಿ Troy ಸೈನ್ಯವನ್ನ ಅಟ್ಯಾಕ್ ಮಾಡಿದ್ರಂತೆ. ಯುದ್ಧದ ಕೊನೆಗೆ ಪ್ಯಾರಿಸ್ ಪ್ರಾಣ ಕಳ್ಕೊಂಡ. ಹೆಲೆನ್ ಅವನ ವಿಧವೆಯಾಗಿ ಉಳ್ಕೊಂಡ್ಲು. ಆಮೇಲೆ ಮಿನಲಾಸ್ ತನ್ನ ಪತ್ನಿಯನ್ನ ಮರಳಿ ಗ್ರೀಸ್ಗೆ ಕರ್ಕೊಂಡು ಹೋಗ್ತಾನೆ. ಒಂದಷ್ಟು ಕಾಲ ಕ್ವೀನ್ ಆಫ್ Troy ಅನ್ನಿಸ್ಕೊಂಡು ಈಗ ಮರಳಿ ಸ್ಪಾರ್ತದ ರಾಣಿ ಅನ್ನಿಸ್ಕೊಂಡ್ಲು. ರಾಜಕಾರಣದ ಅನಿವಾರ್ಯತೆಗಾಗಿ ಹೆಲೆನ್ ಗ್ರೀಸ್ಗೆ ಹೋಗೋದು ಮುಖ್ಯ ಅಂತ ಅವಳಿಗೆ ಅರ್ಥ ಮಾಡಿಸ್ಲಾಯ್ತಂತೆ. ಆದ್ರೆ ನಿಜವಾಗ್ಲೂ ಅವಳ ಹೃದಯ ಬಯಸಿದ್ದು ಏನನ್ನ? ಹೋಮರ್ ಬರೆದಿರೋ ಮಹಾಕಾವ್ಯ ಒಡಿಸ್ಸೆಯಲ್ಲಿ ಇದೇ ಹೆಲೆನ್ ಉಲ್ಲೇಖ ಬರತ್ತೆ. ಯುದ್ಧದ ನಂತರ ಅವಳು ರಾಜ ಮೆನಲಾಸ್ ಜೊತೆ ಶಾಂತಿಯುತವಾಗಿ ಬದುಕ್ತಾ ಇದ್ದಾಳೆ ಅನ್ನೋ ಅರ್ಥ ಆ ಕಾವ್ಯದಲ್ಲಿ ಸಿಗತ್ತೆ. ಯುದ್ಧದಲ್ಲಿ ಮುಖ್ಯ ಪಾತ್ರ ವಹಿಸಿದ್ದ ಒಡಿಸಿಯಸ್ಗೆ ಸತ್ಕಾರ ಮಾಡ್ತಾ ತನ್ನ ಈ ಹಿಂದಿನ ನಡೆ ಬಗ್ಗೆ ಹೆಲೆನ್ ಪಶ್ಚಾತ್ತಾಪ ವ್ಯಕ್ತಪಡಿಸ್ತಾಳಂತೆ. ಅವಳ ಪಾಯಿಂಟ್ ಆಫ್ ವ್ಯೂನಲ್ಲಿ ಯೋಚಿಸಿದಾಗ ಸ್ವಲ್ಪ ನೋವಾಗತ್ತೆ ಅಲ್ವಾ? ಒಬ್ಬ ರಾಣಿಯಾಗಿ ಇನ್ನೊಂದು ದೇಶದ ರಾಜಕುಮಾರ ಪ್ಯಾರಿಸ್ ಜೊತೆ ಓಡ್ ಹೋದ್ಲು. ಆ ದೇಶದಲ್ಲಿ ಅವನ ಜೊತೆ ಒಂದಷ್ಟು ಕಾಲ ಬಾಳಿ ಅಲ್ಲಿನ ರಾಣಿ ಅನ್ನಿಸ್ಕೊಂಡ್ಲು. ಆಮೇಲೆ ಯುದ್ಧದಲ್ಲಿ ಅವನನ್ನ ಕಳ್ಕೊಂಡು ವಿಧವೆ ಅನ್ನಿಸ್ಕೊಂಡ್ಲು. ಆಮೇಲೆ ಮತ್ತೆ ತನ್ನ ಹಳೆ ಪತಿ ಮೆನಲಾಸ್ ಜೊತೆ ಗ್ರೀಸ್ಗೆ ಮರಳಿ ಮತ್ತೆ ಗ್ರೀಸ್ನ ರಾಣಿಯಾಗಿ ಬದುಕು ಮುಂದುವರಿಸಿದ್ಲು. ವಿಚಿತ್ರ ಸ್ಥಿತಿ, ವಿವರಿಸಲಾಗದ ಸಫರಿಂಗ್ ಅಲ್ವಾ? ಪ್ರೇಮ ಅದೆಷ್ಟೇ ಮಧುರವಾದ್ರೂ ಕೆಲವೊಮ್ಮೆ ಘೋರವೂ ಹೌದೇನೋ. ಹೆಲೆನ್ ಮತ್ತೆ ಪ್ಯಾರಿಸ್ನ ಈ ಕಥೆ ನಿಮ್ಗೆ ಹೇಗನ್ನಿಸ್ತು? ನಿಮ್ಮ ಫೀಡ್ಬ್ಯಾಕ್ ಶೇರ್ ಮಾಡಿ. Tales with Rashmi ಚಾನೆಲ್ನಲ್ಲಿ ಮತ್ತೆ ಸಿಗೋಣ. Let's talk about timeless love tales from across the globe.